ಕೃಷಿ ದ್ಯುತಿ ಮಾಹಿತಿ ಕೇಂದ್ರದ ಉದ್ಘಾಟನೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಕೆಳದಿ ಶಿವಪ್ಪ ನಾಯಕ್ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ತೋಟಗಾರಿಕಾ ಮಹಾವಿದ್ಯಾಲಯ ಮೂಡಿಗೇರಿ ವಿದ್ಯಾರ್ಥಿಗಳು ಗ್ರಾಮೀಣ ತೋಟಗಾರಿಕಾ ಕಾರ್ಯಕ್ರಮದ ಅಡಿಯಲ್ಲಿ ಕೇತುಮಾರನಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕೃಷಿ ದ್ಯುತಿ ಕೃಷಿ ರಿದ್ಧಿ ರೈತ ಸಮೃದ್ಧಿ ಮಾಹಿತಿ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಸುಗ್ಗಿ ಪೂಜೆಯನ್ನ ನೆರವೇರಿಸಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಯುತ ಉಮೇಶ್ ಹಾಗೂ ತೋಟಗಾರಿಕಾ ಮಹಾವಿದ್ಯಾಲಯದ ಮೂಡಿಗೆರೆಯ ಡೀನ್ರಾದಂತಹ ಡಾಕ್ಟರ್ ನಾರಾಯಣ್ ಎಸ್ ಮಾರ್ವಾರ್ಕರ್ ಅವರು ಉದ್ಘಾಟಿಸಿದರು. ಕೃಷಿ ದ್ಯುತಿ ಮಾಹಿತಿ ಕೇಂದ್ರದಲ್ಲಿ ತೋಟಗಾರಿಕಾ ವಿಜ್ಞಾನದ ವಿವಿಧ ವಿಭಾಗಗಳಾದ ಬೇಸಾಯ ಶಾಸ್ತ್ರ, ಸೂಕ್ಷ್ಮ ಜೀವಿ ವಿಜ್ಞಾನ, ಪಶು ವಿಜ್ಞಾನ, ಮಣ್ಣು ಮತ್ತು ವಿಜ್ಞಾನ, ಆಹಾರ ವಿಜ್ಞಾನ, ಕೀಟ ಸಸ್ಯರೋಗ ಶಾಸ್ತ್ರ, ಕೃಷಿಶಾಸ್ತ್ರ, ಅರ್ಥಶಾಸ್ತ್ರ ವಿಸ್ತರಣಾ ವಿಭಾಗಗಳಿಗಾಗಿ ವಿಂಗಡಿಸಿ ಅದಕ್ಕೆ ಸಂಬಂಧಿಸಿದ ಮಾಹಿತಿ ಹಾಗೂ ಮಾದರಿಗಳನ್ನು ಪ್ರದರ್ಶಿಸಲಾಗುತ್ತಿದ್ದು, ಅಲ್ಲದೆ ಕೇತುಮಾರನಹಳ್ಳಿಯಲ್ಲಿ ಗ್ರಾಮದ ವಿವರ, ಜನಸಂಖ್ಯೆ, ಗ್ರಾಮ ಬೆಳೆದು ಬಂದ ಹಾದಿಯನ್ನ ಚಿತ್ರಿಸಲಾಗಿತ್ತು. ಶಾಲಾವರಣದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿತ್ತು. ಶಿಬಿರದ ಆಯೋಜಕರಾದ doctor Bharat Kumar T P, doctor Kantharaj Y ಹಾಗೂ ಊರಿನ ಮುಖಂಡರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Pradeep H E N K S T V four news, Tarikere.